ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರದ ಅಂಬೇಡ್ಕರ್ ಭವನದಲ್ಲಿ ನಿನ್ನೆ ಜಿಲ್ಲಾ ಪತ್ರಕರ್ತರ ದಿನ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸದ ಡಾ ಸಿಎನ್ ಮಂಜುನಾಥ್, ಶಾಸಕ ಸಿಎನ್ ಬಾಲಕೃಷ್ಣ, ಮಾಜಿ ಶಾಸಕರಾದ ಸಿಎಂ ಲಿಂಗಪ್ಪ, ಕೆ ರಾಜು, ಎ ಮಂಜುನಾಥ್, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಶಿವಾನಂದ ತಗಡೂರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇದೇ ವೇಳೆ ಗಣ್ಯರು ಕಿರುಹೊತ್ತಿಗೆಯನ್ನು ಬಿಡುಗಡೆ ಮಾಡಿದರು.
ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಮ್ಮ.
ಬಳಿಕ ಸಂಸದ ಡಾ ಸಿಎನ್ ಮಂಜುನಾಥ್, ಮಾಧ್ಯಮ ಸಮಾಜದ ಸೇತುವೆಯಾಗಿ ಕೆಲಸ ನಿರ್ವಹಿಸಬೇಕಾಗಿದೆ. ಅನೇಕ ಸಂಘರ್ಷಕ್ಕೆ ಒಳಗಾಗುವಂತಹ ಮಾಹಿತಿಯನ್ನು, ವಿಚಾರವನ್ನು ಮುಖ್ಯವಾಗಿ ನಿಭಾಯಿಸಬೇಕು. ಸಾಮಾಜಿಕ ಜಾಲತಾಣ ಇಂದು ಸಮಾಜದ ಪಿಡುಗಾಗಿದ್ದು, ವ್ಯವಸ್ಥೆಯನ್ನು ಹಾಳು ಮಾಡುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಧರ್ಮಸ್ಥಳದಂತಹ ಧಾರ್ಮಿಕ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡುವಂತಹ ಹಾಗೂ ಧಕ್ಕೆ ತರುವಂತಹ ಕೆಲಸ ನಡೆಯುತ್ತಿದೆ. ಇದನ್ನು ಖಂಡಿಸಬೇಕು. ಇದು ಎಲ್ಲರ ಜವಾಬ್ದಾರಿಯೂ ಆಗಿದೆ ಎಂದು ತಿಳಿಸಿದರು.
ಭಯೋತ್ಪಾದಕ ಎಷ್ಟು ಜನ ಸಾಯಿಸ್ಬೋದು? ಇಪ್ಪತ್ತು ಜನ ಸಾಯಿಸ್ಬೋದು, ಮೂವತ್ತು ಜನ ಸಾಯಿಸ್ಬೋದು. ಆದರೆ ಒಬ್ಬ ಸಾಮಾಜಿಕ ಭಯೋತ್ಪಾದಕ ಇಡೀ ವ್ಯವಸ್ಥೆಯನ್ನ ಸಾಯಿಸ್ತಾನೆ, ಇಡೀ ದೇಶವನ್ನ ಸಾಯಿಸ್ತಾನೆ, ಇಡೀ ಭಾವನೆಗಳನ್ನ ಕೊಲ್ತಾನೆ. ಇದು ಬಹಳ ಮುಖ್ಯವಾದದ್ದು.
ವಿಶ್ವಾಸಾರ್ಹತೆ ಉಳ್ಳ
ಶಿವಾನಂದ ತಗಡೂರು, ಪತ್ರಕರ್ತರು ವಿಶ್ವಾಸಾರ್ಹತೆಯುಳ್ಳವರಾಗಿರಬೇಕು. ತಮ್ಮ ವರದಿಗಾರಿಕೆಯ ಮೇಲೆ ವಿಶ್ವಾಸಾರ್ಹತೆ ಪಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಪತ್ರಕರ್ತತೆಯನ್ನ ಸಿದ್ಧ ಪಡ್ಕೊಳ್ಳುವಂತ ಕೆಲಸ ಆಗಬೇಕು. ಆ ಮೂಲಕ ಸಮಾಜವನ್ನ ನಾವು ತಲುಪುವಂತ ಕೆಲಸ ಆಗಬೇಕು. ಈ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾ ದಿನಾಚರಣೆ ಒಂದು ಯಶಸ್ವಿಯ ಹೆಜ್ಜೆ ಗುರುತಾಗ್ಲಿ.